ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, wagonr ಒಂದು ಗಾಡಿ ಕಳಿಸ್ಕೊಡ್ತಾ ಸುಜುಕಿ?
ಹಾಂ ಸರ್, ಕಳ್ಸಿದ್ದೀನಿ, ಹೇಳಿ ಸರ್.
ರೆಡ್ ಕಲರ್ ಮಾಡಲ್ ಸರ್ ಗಾಡಿ?
2006 ಮಾಡಲು, ಏಳನೇ ರಿಜಿಸ್ಟ್ರು.
6 7?
ಹಾಂ.
ಓನರ್ ಎಷ್ಟೇ ಇದ್ರ ಗಾಡಿ?
ಓನರು ಎಷ್ಟು ಜನ ಆಗಿರೋದು? ನಾಲ್ಕು ಜನ ಆಗಿದ್ದಾರೆ ಓನರು.
ಡಾಕ್ಯುಮೆಂಟ್ಸ್ ಹೆಂಗಿದೆ ಗಾಡಿ?
ಹಾಂ.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಿದೆ ಗಾಡಿ ಇದು?
ಓಡಿದೆ ಬೈ, ಒಂದು 76 ಏನೋ ಓಡಿದೆ.
76 ಹೊಡಿದೆಯಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ interior?
AC, power steering, four door power window ಎಲ್ಲ ಐತೆ ನೋಡಿ.
ಸಿಸ್ಟಮ್ ಎಲ್ಲ ಐತೆ.
ಸಿಸ್ಟಮ್ ಎಲ್ಲ ಐತೆ, ML system, Sony speakers.
ಹ್ಞೂ ಹ್ಞೂ ಹಾಂ ಹಾಂ ಟೈರ್?
ನಾಲ್ಕು ಟೈರು 75% ಐತೆ.
ಹ್ಞೂ ಹ್ಞೂ ಇದು ಕಂಪ್ನಿ ಪೇಂಟೆಡ್ ಏನಿದು? ಕಂಪ್ನಿ ಪೇಂಟ್ ಅನ್ಸುತ್ತಲ್ಲ?
Four window.
Original paint ಇದು ಗಾಡಿದು?
ಹಾಂ, ಒರಿಜಿನಲ್ ಪೇಂಟು.
ನೀಟಾಗಿ ಐತೆ, ಡೆಂಟು ಕ್ರಾಚಸ್ ಏನಿಲ್ಲ?
ಏನೇನಿಲ್ಲ, ಚೆನ್ನಾಗೈತೆ.
ಹ್ಞೂ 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 ರೆಡ್ ಕಲರ್ ಗಾಡಿ. ಎಷ್ಟು ಲೊಕೇಶನ್ ಬೈ ಗಾಡಿ ಇರೋದು?
Mysuru Sathagalli bus depot.
Bus depot. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು ವ್ಯಾಗನರ್ಗೆ?
ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟು 1.40 ಹೇಳ್ತಾ ಇದೀನಿ.
1.40 ಹೇಳ್ತಿದ್ದೀರಾ?
Vehicles Dealer ಚಾನಲ್ಗಳಿಂದ ಬಂದರೆ ಫೈನಲ್ ಟು ಫೈನಲ್ 1,30,000 ಕೊಡ್ತೀನಿ.
ಒಂದು 10,000 ಡಿಸ್ಕೌಂಟ್ ಕೊಡ್ತಿದ್ದೀರಾ?
ಹ್ಞೂ.
ಒಂದು 10,000, 1.30 ಫೈನಲ್ ಕೊಡ್ತೀರಾ ಬೈ ಗಾಡಿ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.
ಇದು ಇವಾಗ.